ಎಲ್ಲರಿಗೂ ನಮಸ್ಕಾರ, Malnad Swad ಚಾನಲ್ಗೆ ಸ್ವಾಗತ. ಇವತ್ತು ಪಾಂಪ್ಲೆಟ್ ಮೀನು ಸಾರು ಮಾಡೋದು ತೋರಿಸಿಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಕೆ ಜಿ ಫ್ರೆಶ್ ಆಗಿರುವ ಪಾಂಪ್ಲೆಟ್ ಮೀನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮೊದಲು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಆರರಿಂದ ಏಳು ಖಾರ ಮೆಣಸು ಹಾಗೆ ನಾಲ್ಕರಿಂದ ಐದು ಬ್ಯಾಡಗಿ ಮೆಣಸು ತಗೊಂಡಿದ್ದೀನಿ. ಒಂದು ಮುಷ್ಟಿ ಆಗುವಷ್ಟು ಧನಿಯಾ ಕಾಳು, ಅರ್ಧ ಸ್ಪೂನ್ ಜೀರಿಗೆ, ಹತ್ತರಿಂದ ಹನ್ನೆರಡು ಕಾಳು ಮೆಣಸು, ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಇಡೀ ಈರುಳ್ಳಿನ ತಗೊಂಡಿದ್ದೀನಿ, ಕಾಲು ಚಮಚ ಅರಿಶಿನ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಇಡೀ ಹೋಳು ಕಾಯಿ ತಗೊಂಡಿದ್ದೀನಿ. ಈಗ ಕಾಯಿ ತುರಿದುಕೊಳ್ತಾ ಇದ್ದೀನಿ. ಈ ಮೀನು ಸಾರು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈಗ ಮಸಾಲೆ ರುಬ್ಬಿಕೊಳ್ಳೋಣ. ತುಂಬ ನೈಸಾಗಿ ರುಬ್ಬಿಕೊಳ್ಬೇಕು. ಇಲ್ಲಿ ನಾನು ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾ ಇದ್ದೀನಿ. ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ನಾನು ಆದಷ್ಟು ಅಡುಗೆಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಎಣ್ಣೆ ಕಾದ ನಂತರ ಅರ್ಧ ಕಟ್ ಮಾಡಿಕೊಂಡಿರುವ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದ ನಂತರ ಅರ್ಧ ಕಟ್ ಮಾಡಿಕೊಂಡಿರುವ ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ರುಬ್ಬಿರುವಂಥ ಮಸಾಲೆನ ಹಾಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮಗೆ ಎಷ್ಟು ಥಿಕ್ನೆಸ್ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ಸಾರು ತುಂಬ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ, ಆದಷ್ಟು ತಿಕ್ಕಾಗಿರಲಿ. ಯಾಕೆ ಅಂದರೆ ಮೀನು ಹಾಕಿದಾಗ ಅದರಲ್ಲಿರುವ ನೀರು ಬಿಟ್ಕೊಳ್ಳುತ್ತೆ, ನೀರು ನೋಡ್ಕೊಂಡು ಹಾಕಬೇಕಾಗತ್ತೆ. ಈಗ ಸೌಟ್ನಲ್ಲಿ ಒಂದ್ಸಲ ತಿರುಗಿಸಿ ನೋಡಿ ನಮಗೆ ಥಿಕ್ನೆಸ್ ಸಾಕಾಗುತ್ತಾ ಅಂತ. ಸಾರು ದಪ್ಪ ಆಗಿರೋದ್ರಿಂದ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಸಾರು ಇಷ್ಟು ದಪ್ಪ ಇದ್ದರೆ ಸಾಕು, ಯಾಕೆ ಅಂದರೆ ಮೀನು ಹಾಕಿದಾಗ ಅದರಲ್ಲಿರೋ ನೀರು ಬಿಟ್ಕೊಳ್ಳುತ್ತೆ ಅದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ಪೂನಲ್ಲಿ ಒಂದ್ಸಲ ತಿರುಗಿಸಿ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ನೋಡಿ.
ಸಾರು ಕುದಿ ಬರುವಾಗ ಮೀನು ಹಾಕೊಳ್ತಾ ಇದ್ದೀನಿ. ಮತ್ತೆ ಒಮ್ಮೆಲೆ ಸ್ಪೂನ್ ಹಾಕಬೇಡಿ. ನಾವು ತಗೊಂಡಿರುವ ಯಾವುದೇ ಮೀನಾಗಲಿ ಫ್ರೆಶ್ ಆಗಿರಬೇಕು, ಆಗ ಸಾರು ತುಂಬ ರುಚಿಯಾಗುತ್ತೆ. ಕಾಲಿಂಚು ಶುಂಠಿ ಮತ್ತು ಒಂದು ಹಸಿಮೆಣಸು ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿ ಗ್ಯಾಸ್ ಆಫ್ ಮಾಡಿ. ಪಾಂಪ್ಲೆಟ್ ಮೀನಿನ ಸಾರು ರೆಡಿ ಟು ಸರ್ವ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.